ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು Krantiyogi.
ಮಾನ್ಯರೇ, ನಮ್ಮ ದೇಶದಲ್ಲಿ ಮೊದಲು ಇಂಟರ್ನೆಟ್ ಅನ್ನೋದು ಸಾಕಷ್ಟು ದುಬಾರಿಯಾಗಿತ್ತು. ಆದರೆ ಒಮ್ಮೆ ಈ ಟೆಲಿಕಾಂ ಕ್ಷೇತ್ರಕ್ಕೆ ಜಿಯೋ ನೆಟ್ವರ್ಕ್ ಬಂದ ಮೇಲೆ ಭಾರತದ ಟೆಲಿಕಾಂ ಇಂಡಸ್ಟ್ರಿಯ ಭವಿಷ್ಯವನ್ನೇ ಬದಲಾಯಿಸಿಬಿಟ್ಟಿತ್ತು. ಕೇವಲ ಅತ್ಯಂತ ಕಡಿಮೆ ಬೆಲೆಯಲ್ಲಿ ಇಂಟರ್ನೆಟ್ ಸೇವೆಯನ್ನ ಇಡೀ ದೇಶಕ್ಕೆ ನೀಡಿತ್ತು. ಹಾಗೆ ಅತ್ಯಂತ ವೇಗದ ಇಂಟರ್ನೆಟ್ ಸೇವೆಯನ್ನು ಕೂಡ ತನ್ನ ಬಳಕೆದಾರರಿಗೆ ನೀಡುವ ಮೂಲಕ ಇಡೀ ವಿಶ್ವದಲ್ಲೇ ಉತ್ತಮ ಟೆಲಿಕಾಂ ಸೇವೆಯನ್ನು ಹೊಂದಿರುವ ದೇಶಗಳ ಸಾಲಿನಲ್ಲಿ ನಮ್ಮ ಭಾರತ ದೇಶವನ್ನ ಗುರುತು ಮಾಡಿತ್ತು. ಪ್ರತಿಯೊಬ್ಬರಿಗೂ ಇಂಟರ್ನೆಟ್ ಅಂದರೆ ಏನು, ಅದು ಹೇಗೆ ಕೆಲಸ ಮಾಡುತ್ತೆ ಅನ್ನೋದನ್ನ ಪರಿಚಯ ಮಾಡಿತ್ತು. ಕೀಪ್ಯಾಡ್ ಸೆಟ್ನಲ್ಲಿ ಇದ್ದವರನ್ನ ಸ್ಕ್ರೀನ್ ಟಚ್ ಮೊಬೈಲ್ಗೆ ಬರುವ ಹಾಗೆ ಪರಿವರ್ತನೆ ಕೂಡ ಮಾಡಿತ್ತು ಈ ರಿಲಯನ್ಸ್ ಜಿಯೋ. ಈ ಮೊಬೈಲ್ ಅನ್ನೋದು ಎಷ್ಟು ಅಗತ್ಯವಾಗೋಗಿದೆ ಅಂದ್ರೆ ಇದರ ಬಳಕೆ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಿದೆ ಹೊರತು ಕಡಿಮೆ ಆಗ್ತಾ ಇಲ್ಲ. ಅದರಿಂದ ದಿನದಿಂದ ದಿನಕ್ಕೆ ಹೊಸ ಹೊಸ ಮೊಬೈಲ್ಗಳು ಮಾರ್ಕೆಟ್ಗೆ ಲಗ್ಗೆ ಇಡ್ತಿವೆ. ಅದರ ಬ್ಯಾಟ್ರಿ ಅನ್ನೋದು ಹೇಗೆ ಖಾಲಿ ಆದರೆ ಚಾರ್ಜ್ಗೆ ಇಡಬೇಕೋ ಹಾಗೆ ಅದರ ಬ್ಯಾಲೆನ್ಸ್ ಇಲ್ಲ ಅಂದರೆ ಕೂಡ ಇದು ವೇಸ್ಟ್ ಅಂತಾನೆ ಹೇಳ್ಬೋದು. ಆಗಾಗ ಅದಕ್ಕೆ ರೀಚಾರ್ಜ್ ಕೂಡ ಮಾಡಿಸ್ತಾ ಇರಬೇಕು. ಟೂ ಜಿ ಆಯಿತು, ತ್ರೀ ಜಿ ಆಯಿತು, ಫೋರ್ ಜಿನೂ ಆಯಿತು. ಆದರೆ ಈಗ ಫೈವ್ ಜಿ ಯುಗ. ಫೋರ್ ಜಿ ಯೂಸ್ ಮಾಡಿದಾಗ ಒಂದು ಬೆಲೆ ಇತ್ತು. ಈಗ ಫೈವ್ ಜಿಗೆ ಎಲ್ಲ ಅಪ್ಗ್ರೇಡ್ ಮಾಡಿ ಬೆಲೆಯನ್ನ ಜಾಸ್ತಿ ಮಾಡಲಾಗಿದೆ. ನಮ್ಮ ಪ್ರಕಾರ ಫೋರ್ ಜಿಯನ್ನೇ ಕರೆಕ್ಟ್ ಆದ ಸ್ಪೀಡ್ ಕೊಟ್ಟು ಎಲ್ಲ ಜಾಗಗಳಲ್ಲೂ ಕೂಡ ನೆಟ್ವರ್ಕ್ ಕೊಟ್ಟಿದ್ದಿದ್ರೆ ಫೈವ್ ಜಿಯ ಅಗತ್ಯನೇ ಇರ್ತಿರ್ಲಿಲ್ಲ. ಫೋರ್ ಜಿ ನೆಟ್ವರ್ಕ್ ಅನ್ನ ಎಲ್ಲ ಕಡೆಯಲ್ಲೂ ಕೊಡೋಕಾಗದೇ ಇರೋ ಈ ಜಿಯೋ ಮತ್ತೆ airtel ಸಂಸ್ಥೆ ಬೆಲೆ ಏರಿಕೆ ಒಂದನ್ನ ಚೆನ್ನಾಗಿ ಮಾಡೋದನ್ನ ಕಲಿತು ಬಿಟ್ಟಿವೆ. ಕೆಲವರು ಹೇಳೋ ಪ್ರಕಾರ ಅಂಬಾನಿ ಮಗನ ಮದುವೆ ಮಾಡೋ ಹಣವನ್ನ ಸರಿದೂಗ್ಸೋಕೆ ಈ ಸ್ಕೀಮನ್ನ ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೆ. ಏನೇ ಆದ್ರೂ ಹೊರೆ ಬೀಳೋದು ಮಾತ್ರ ಮಧ್ಯಮ ವರ್ಗದವ್ರಿಗೆ. ಯಾಕಂದ್ರೆ ಕೆಳವರ್ಗದವರು ಯಾರು ಈ ಫೋನುಗಳಿಗೆ ತಲೆ ಕೆಡಿಸಿಕೊಳ್ಳೋದಿಲ್ಲ, ಮೇಲ್ವರ್ಗದವರು ಹಣಕ್ಕೆ ತಲೆ ಕೆಡಿಸಿಕೊಳ್ಳೋದಿಲ್ಲ. ಆದ್ರೆ ಮಧ್ಯಮ ವರ್ಗದವರು ಇವನ್ನ ಬಿಟ್ಟು ಇರೋಕ್ಕೂ ಆಗಲ್ಲ, ಕಟ್ಕೊಂಡು ರೀಚಾರ್ಜ್ ಮಾಡಿಸೋಕ್ಕೂ ಆಗದೆ ಇರೋ ಪರಿಸ್ಥಿತಿ. ಇನ್ನ ಮುಂದೆ ಮುಂದೆ ಹೋಗ್ತಾ ದುನಿಯಾ ದುಬಾರಿ ಆಗೋಗುತ್ತೆ. ಎಲ್ಲ ಬಿಲ್ಗಳು ಕೂಡ ಜಾಸ್ತಿ ಆಗ್ತವೆ ಹೊರತು ಕಡಿಮೆಯಾಗೋದಿಲ್ಲ. ಇತ್ತೀಚೆಗೆ ಕರ್ನಾಟಕದಲ್ಲಿ ಹಾಲಿನ ದರ, ಇಂಧನಗಳ ದರಗಳು ಜಾಸ್ತಿಯಾಗಿದ್ದು, ಈಗ ಟೆಲಿಕಮ್ಯುನಿಕೇಷನ್ನ ದರ ಕೂಡ ಗಾಯದ ಮೇಲೆ ಬರೆ ಎಳೆದ ಹಾಗೆ ಆಗೋಗಿದೆ. ಈ ಟೆಲಿಕಾಂನವರು ತಿಂಗಳ ಪ್ಲಾನ್ನಲ್ಲಿ ಬರೀ ಇಪ್ಪತ್ತೆಂಟು ದಿನ ಕೊಡೋದು ಯಾಕೆ ಅಂದ್ರೆ ವರ್ಷ ಮುಗಿಯೋದ್ರಲ್ಲೇ ಎಕ್ಸ್ಟ್ರಾ ಒಂದು ತಿಂಗಳ ಬಿಲ್ಲನ್ನ ನಮ್ಮಿಂದ ಕಸಿದುಕೊಳ್ಳೋಕೆ. ಜಿಯೋ airtel ಗೆ ಕಾಂಪಿಟೇಷನ್ ಕೊಡೋಕೆ ಯಾವ ಸಂಸ್ಥೆಗಳು ಇಲ್ಲದಿರೋದು ಕೂಡ ಒಂದು ವಿಷಾದಕರ. ಸರ್ಕಾರದ ಅಧೀನದಲ್ಲಿರೋ B S N L ಏನಾದರೂ ಮತ್ತೆ ಎದ್ದು ಬಂದ್ರೆ ಇವುಗಳಿಗೆ ಟಕ್ಕರ್ ಕೊಡಬಹುದು ಅನ್ನೋದು ಜನಾಭಿಪ್ರಾಯ. ಆದರೆ ಅದು ಗೌರ್ಮೆಂಟ್ ಪ್ರಾಪರ್ಟಿ ಆದ್ರಿಂದ ಅಲ್ಲಿ ತಲೆ ಕೆಡಿಸಿಕೊಳ್ಳುವವರು ಯಾರೂ ಇಲ್ಲ. ಬರೀ ಸಂಬಳ ತಗೊಂಡು ಮನೆಗೆ ಹೋಗೋ ಗಿರಾಕಿಗಳೇ ಹೆಚ್ಚು. ಜಿಯೋದ ಕೆಲವು ಜನಪ್ರಿಯ ರೀಚಾರ್ಜ್ ಪ್ಲಾನ್ಗಳನ್ನು ನೋಡೋದಾದರೆ, ಇಪ್ಪತ್ತೆಂಟು ದಿನಗಳವರೆಗೆ ಟೂ ಜಿ ಬಿ ಡೇಟಾ ಕೊಡ್ತಾ ಇದ್ದ ನೂರ ಐವತ್ತೈದರ ಪ್ಲಾನ್ಗೆ ಇನ್ನು ಮುಂದೆ ನೂರ ಎಂಬತ್ತೊಂಬತ್ತು ರೂವನ್ನ ಪಾವತಿಸಬೇಕಾಗುತ್ತೆ. ಪ್ರತಿದಿನ ಒಂದು ಜಿ ಬಿ ಇಂಟರ್ನೆಟ್ ಪ್ಲಾನ್ಗೆ ಇಪ್ಪತ್ತೆಂಟು ದಿನಗಳವರೆಗೆ ಕೊಡ್ತಾ ಇದ್ದ ಇನ್ನೂರ ಒಂಬತ್ತು ರೂಪಾಯಿ ಬದಲು ಈಗ ಇನ್ನೂರ ನಲವತ್ತೊಂಬತ್ತು ರೂಪಾಯಿಯನ್ನ ಕೊಡಬೇಕಾಗುತ್ತೆ. ನಿತ್ಯ ಒಂದೂವರೆ ಜಿ ಬಿ ಪ್ಲಾನ್ಗೆ ಇನ್ನೂರ ಮೂವತ್ತೊಂಬತ್ತು ರೂನ ಬದಲು ಇನ್ನೂರ ತೊಂಬತ್ತೊಂಬತ್ತು ರೂನ ಕೊಡಬೇಕಾಗುತ್ತೆ. ಟೂ ಜಿ ಬಿ ಪ್ಲಾನ್ಗೆ ಇನ್ನೂರ ತೊಂಬತ್ತೊಂಬತ್ತರ ಬದಲು ಮುನ್ನೂರ ನಲವತ್ತೊಂಬತ್ತು ರೂವನ್ನ ಕೊಡಬೇಕಾಗುತ್ತೆ. ಪ್ರತಿದಿನ ಒಂದೂವರೆ ಜಿ ಬಿ ಕೊಡ್ತಾ ಇದ್ದ ಆರುನೂರ ಅರವತ್ತರ ಮೂರು ತಿಂಗಳ ಪ್ಲಾನ್ ಈಗ ಏಳ್ನೂರ ತೊಂಬತ್ತೊಂಬತ್ತಾಗೋಗಿದೆ. ಅದೇನಾದರೂ ಆಗಲಿ, ಬಳಕೆದಾರರು ಜಾಸ್ತಿ ಆದಂಗೆ ರೀಚಾರ್ಜ್ನ ದರವೂ ಕೂಡ ಇನ್ನ ಮೇಲೆ ಹೆಚ್ಚಾಗುತ್ತಾ ಹೋಗುತ್ತೆ. ಇನ್ನು ಕೆಲವೇ ವರ್ಷಗಳಲ್ಲೇ ಮೂರು ತಿಂಗಳ ಅನ್ಲಿಮಿಟೆಡ್ ಪ್ಯಾಕ್ಗಳು ಸಾವಿರದ ಗಡಿ ದಾಟಿದರೂ ಅಚ್ಚರಿ ಇಲ್ಲ.
ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ, ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.